ಇಂದು ದಾಂಡೇಲಿಯ ಸುಭಾಷ್ ನಗರದಲ್ಲಿ ನಡೆಯಲಿರುವ ಫೈಝಾನೆ ಮದೀನಾ ಸಮಾವೇಶಕ್ಕೆ ಆಗಮಿಸುವ ಮುಸ್ಲಿಂ ಧರ್ಮಗುರುಗಳಿಗೆ ಹಾಗೂ ಗಣ್ಯ ಮಹನೀಯರಿಗೆ ಮತ್ತು ಧರ್ಮ ಬಾಂಧವರಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ರಾಜೇಸಾಬ್ ಸುಂಕದ್, ಸದಸ್ಯರು, ನೂರ್ ಇಸ್ಲಾಂ ರಿಲಿಜಿಯಸ್ ಮತ್ತು ಎಜುಕೇಷನ್ ಟ್ರಸ್ಟ್ ದಾಂಡೇಲಿ, ಜೊತೆ ಕಾರ್ಯದರ್ಶಿ, ಎಂಇಎಸ್ ಶಿಕ್ಷಣ ಸಂಸ್ಥೆ ದಾಂಡೇಲಿ, ಕಾರ್ಯದರ್ಶಿ, ಔಲಿಯಾ ಮಸೀದಿ, ಮೂರ್ ನಂಬರ್ ಗೇಟ್ ದಾಂಡೇಲಿ, ಸದಸ್ಯರು, ಅಂಜುಮಾನ್ ಅಹಲ್ಲೆ ಸುನ್ನತ್ ಸಂಸ್ಥೆ ದಾಂಡೇಲಿ, ಸದಸ್ಯರು, ದಾಂಡೇಲಿ ಟ್ರಾನ್ಸ್ಪೋರ್ಟರ್ಸ್ ಅಸೋಸಿಯೇಷನ್ ದಾಂಡೇಲಿ. ದಾಂಡೇಲಿಯ ಸುಭಾಷ್ ನಗರದಲ್ಲಿರುವ ಶ್ರೀ ಇಕ್ಬಾಲ್ ಶೇಖ್ ಅವರ ಅಧ್ಯಕ್ಷತೆಯ ಮತ್ತು ನೇತೃತ್ವದ ನೂರ್ ಇಸ್ಲಾಂ ರಿಲಿಜಿಯಸ್ ಮತ್ತು ಎಜುಕೇಷನ್ ಟ್ರಸ್ಟ್ ಇದರ ಆಶ್ರಯದಡಿ ಇಂದು ಶನಿವಾರ ಸಂಜೆ ನಡೆಯಲಿರುವ ಫೈಜಾನೆ ಮದೀನಾ ಸಮಾವೇಶದಲ್ಲಿ ಧಾರ್ಮಿಕ ಪ್ರವಚನವನ್ನು ನೀಡಲು ಆಗಮಿಸುತ್ತಿರುವ ಧರ್ಮಗುರುಗಳಾದ ಉತ್ತರ ಪ್ರದೇಶದ ಗೌರವಾನ್ವಿತ ಸೈಯದ್ ಜಮಿ ಅಶ್ರಫ್, ಉತ್ತರ ಪ್ರದೇಶದ ಅಲಹಾಬಾದಿನ ಗೌರವಾನ್ವಿತ ಗುಲಾಂ ರಬ್ಬಾನಿ ನಸ್ತರ್, ಬೆಂಗಳೂರಿನ ಗೌರವಾನ್ವಿತ ನಜೀರ್ ರಜಾ ಖಾನ್ ಅವರಿಗೆ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರಿದ್ದಾರೆ ಶ್ರೀ ರಾಜೇಸಾಬ್ ಸುಂಕದ್ ಅವರು. ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿರುವ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಯವರಿಗೆ, ಹೆಸ್ಕಾಂ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸೈಯದ್ ಅಜೀಂಪೀರ್ ಖಾದ್ರಿ ಅವರಿಗೆ, ವಕ್ಫ್ ಬೋರ್ಡಿನ ಸದಸ್ಯರಾದ ಸನ್ಮಾನ್ಯ ಶ್ರೀ ಅನ್ವರ್ ಪಾಷಾ ಅವರಿಗೆ, ಕರ್ನಾಟಕ ರಾಜ್ಯ ಕೊಳಚೆ ನಿರ್ಮೂಲನಾ ಮಂಡಳಿಯ ರಾಜ್ಯ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಮೊಹಮ್ಮದ್ ರಶೀದ್ ಅವರಿಗೆ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಶ್ರೀ ರಾಜೇಸಾಬ್ ಸುಂಕದ್ ಅವರು ಕೋರಿದ್ದಾರೆ. ಈ ಐತಿಹಾಸಿಕ ಸಮಾವೇಶದಲ್ಲಿ ಭಾಗವಹಿಸುತ್ತಿರುವ ವಿವಿಧ ರಾಜ್ಯಗಳ ಮುಸ್ಲಿಂ ಸಮಾಜದ ಪ್ರಮುಖರಿಗೆ, ಜನಪ್ರತಿನಿಧಿಗಳಿಗೆ ಹಾಗೂ ಗಣ್ಯರಿಗೆ ಮತ್ತು ಸಮಸ್ತ ಮುಸ್ಲಿಂ ಧರ್ಮ ಬಾಂಧವರಿಗೆ ಹಾಗೂ ಸಮಸ್ತ ದಾಂಡೇಲಿಯ ನಾಗರಿಕರಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಶ್ರೀ ರಾಜೇಸಾಬ್ ಸುಂಕದವರು ಕೋರಿದ್ದಾರೆ. ಸಮಾವೇಶದಲ್ಲಿ ಭಾಗವಹಿಸುತ್ತಿರುವ ಸರ್ವರಿಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಗೂ ಧರ್ಮ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ಶ್ರೀ ರಾಜೇಸಾಬ್ ಸುಂಕದವರು ಮನವಿ ಮಾಡಿರುವುದರ ಜೊತೆಗೆ ಮತ್ತೊಮ್ಮೆ ಮಗದೊಮ್ಮೆ ಸರ್ವರಿಗೂ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಮುಸ್ಲಿಂ ಧರ್ಮಗುರುಗಳಿಗೆ ಹಾಗೂ ಅತಿಥಿ ಗಣ್ಯರಿಗೆ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು ನೂರ್ ಇಸ್ಲಾಂ ರಿಲಿಜಿಯಸ್ ಮತ್ತು ಎಜುಕೇಷನ್ ಟ್ರಸ್ಟಿನ ಸದಸ್ಯರಾದ ಶ್ರೀ ಇಮ್ತಿಯಾಜ್ ಅತ್ತಾರ್ ಹಾಗೂ ಸಂಗಡಿಗರು ಕೋರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ನೂರೇ ಇಸ್ಲಾಂ ಟ್ರಸ್ಟ್ ಹಾಗೂ ಜಾಮಿಯತುಲ್ ಬನಾತ್ ಜಾಮಿಯಾ ನೂರಿಯಾ ಖಾದ್ರಿಯ ಅಡಿಯಲ್ಲಿ ನಡೆಯುವ ಹದಿನೇಳನೆಯ ವಾ- ವಾರ್ಷಿಕ ಉತ್ಸವವನ್ನು ಇಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದ್ದಾರೆ. ಈ ವರ್ಷವೂ ಸಹ ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ನಾವು ಸಮಸ್ತ ನಮ್ಮ ದಾಂಡೇಲಿ ಬಾಂಧವರಲ್ಲಿ ವಿನಂತಿನೇ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅವರು ನಮಗೆ ಬಂದು ಈ ನಮ್ಮ ನಡೀತಾ ಇರುವ ಕಾರ್ಯಕ್ರಮವನ್ನು ಬಂದು ಎಲ್ಲರೂ ಯಶಸ್ವಿ ಕಳಿಸ್ಬೇಕಂತ ಹೇಳಿ ಅವ್ರ ಕಡೆ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರ ನಾವು ಸಾಯಂಕಾಲ ಆ, ಅನ್ನಪ್ರಸಾದ ಅಂತೂ ಇಲ್ಲಿ ಇದೆ. ಅದಕ್ಕಾಗಿ ಅವ್ರು ಬಂದು ಅನ್ನಪ್ರಸಾದವನ್ನು ಮಾಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ಥರ ನಮ್ಮ ವಿಶೇಷವಾಗಿ ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಆರ್ ವಿ ದೇಶಪಾಂಡೆ ಅವರು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಅಜೀಂ ಪೀರ್ ಖಾದ್ರಿ ಅವರು ಆಗಮಿಸ್ತಾ ಇದ್ದಾರೆ ಅತಿಥಿಗಳಾಗಿ. ಹಾಗೂ ನಮ್ಮ ಧರ್ಮಗುರುಗಳಂತಹ ಆ, ಗುರು ಗುರುಗಳಿಗೂ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ಆತ್ಮೀಯಿಂದ ಅವ್ರಿಗೆ ಬರಮಾಡಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ನಮ್ಮ ದಾಂಡೇಲಿಯ ಸಮಸ್ತ ಗಣ್ಯರಿಗೂ, ದಾಂಡೇಲಿಯ ಸಮಸ್ತ ಜನರಿಗೂ ಇಲ್ಲಿ ನಾವು ಆ, ಆಹ್ವಾನಿಸ್ತಾ ಇದ್ದೇವೆ. ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಅವರಲ್ಲಿ ಮತ್ತೊಮ್ಮೆ ನಾವು ವಿನಂತಿಸುತ್ತೇವೆ. अस्सलाम वालेकुम वरहमतुल्लाहि वबरकातुहू। दांडेली के दांडेली में चलने वाला हमारा फैज़ान मदीना कॉन्फ्रेंस ये नूरे ट्रस्ट मातहत चलता है। ये साल भी हम लोगों ने अ, बहुत शान शौकत से ये साल हमने अ, इस प्रोग्राम को करने की अहद करे हैं। इस वजह से हम सभी दांडेली के सभी समस्त लोगों से ये अपील करते हैं कि ये प्रोग्राम को सभी लोग आके हमारे साथ जुड़ के इस प्रोग्राम को कामयाब करें। और यहाँ पे आने वाले सभी को शाम में अ, खाने का भी, लंगर का भी अहम इंतज़ाम किया गया है। वो लोग उसको उसका भी फ़ायदा उठाए। और हमारे यहाँ क्षेत्र के M L A R V Deshpande साहब और अजीम पीर खादरी साहब और अनवर अनवर साहब आ रहे हैं ये प्रोग्राम के लिए। मैं चाहता हूँ कि वो लोग भी यहाँ पे आए, उनको भी हम लोग तहे दिल से उनका इस्तकबाल करते हैं। और हमारे धर्मगुरु अ, अ, साहब आ रहे हैं, तीन लोग आ रहे हैं, उनका भी हम लोगों ने बयान रखा है स- रात को दस बजे से। वो लोग भी आके अच्छा बयान करेंगे, हमारे आवाम को एक अच्छा पैगाम देंगे। मैं चाहता हूं कि हमारे आवाम आए, उनके पैगाम को सुने और उस पर अमल करने की अ, अमल करने की ये करे बोल के मैं सभी हमारे भाइयों से अपील करता हूं कि ये हमारे प्रोग्राम को कामयाब करने के लिए हमारे साथ जुड़े और हमें शुक्रिया का मौका दे। अस्सलाम वालेकुम रहमतुल्लाहि वबरकातुहू।
अस्सलाम वालेकुम रहमतुल्लाहि वबरकातुहू। आज जामिया नूरिया क़ादरिया रज़ा रोड सुभाष नगर में सत्रहवां सालाना जलसा मुनक़्क़िद किया गया है। इस जलसे में बाहर से यूपी से आए हुए हमारे मेहमान खुसूसी अल्लामा मौलाना गुलाम रब्बानी साहब क़िबला और किचोचा शरीफ से आए हुए जामिया अशरफ और बेंगलुरु से आए हुए नासिर रज़ा ख़ान और हमारे दांडेली के पूरे उस सुन्नी जमात से जुड़े हुए पूरे उलमाओं के साथ यहाँ पे बहुत बड़ा सालाना जलसा डिस्ट्रिक्ट लेवल में ये प्रोग्राम चलता है। यहाँ कम से कम दस से बारह हज़ार लोग हर साल जमा होते हैं। इंशाअल्लाह आज भी ये उम्मीद की जाती है कि यहाँ कम से कम आज बारह से चौदह हज़ार लोग जमा होने की इम्कानात हैं। इस वजह से हम सभी भाइयों से गुजारिश करते हैं कि इस प्रोग्राम में सभी लोग आएँ और हमें शुक्रिया का मौका दें। इस प्रोग्राम में आने वाले हमारे ज़िले के यहाँ के एम एल ए श्रीमान श्री आर वी देशपांडे साहब और हेस्कॉम चेयरमैन के अध्यक्ष सैयद अज़ीम पीर खादरी साहब और वक्फ बोर्ड के प्रेसिडेंट अनवर पाशा साहब और स्लम बोर्ड के डायरेक्टर अशरफ साहब, ये चारों उलमाए या चारों मेहमान खुसूसी आज दांडेली में तशरीफ़ ला रहे हैं। हम सभी से इनका तहे दिल से शुक्र शुक्रगुजार हैं और सभी भाइयों बहनों से गुजारिश करते हैं कि यहाँ रात में मगरिब के बाद में खाने का इंतज़ाम किया गया है और आप आके यहाँ का खाना तनावुल फरमाएँ और हमें शुक्रिया का मौका अनायत फरमाएँ। और दोपहर तीन बजे में तीन बजे से औरतों के लिए मुँह मुबारक की ज़ियारत की जाएगी। आप सही सभी भाइयों से बहनों से गुजारिश की जाती गुजारिश की जाती है कि मुँह मुबारक की ज़ियारत करें और यहाँ से फैज़याब हैं। शुक्रिया।